ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ GRUHALAKSHMI 12 ಮತ್ತು 13ನೇ ಕಂತಿನ ಬಗ್ಗೆ ಅಪ್ಡೇಟು, ಅದರ ಜೊತೆಯಲ್ಲಿ BPL ಕಾರ್ಡನ್ನು ಹೇಗೆ ಪತ್ತೆ ಹಚ್ಚುತ್ತಾರೆ ಸರ್ಕಾರ, ಪತ್ತೆ ಹಚ್ಚಲಿಕ್ಕೆ ಒಂದು ಮಾಸ್ಟರ್ ಪ್ಲಾನನ್ನು ಮಾಡಿಕೊಂಡಿದೆ ಏನು ಅಂತಲೂ ಕೂಡ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. BPL card ರದ್ದಾದ ಮೇಲೆ APL card ಆಗುತ್ತೆ. APL card ಆದ ನಂತರ ನಿಮಗೆ GRUHALAKSHMI ಹಣ ಬರುತ್ತಾ ಇಲ್ವಾ ಅನ್ನೋದ್ರ ಕೂಡ ಮಾಹಿತಿಯನ್ನು ಕೊಡ್ತೀನಿ. ಇದೆಲ್ಲದರ ಬಗ್ಗೆನೂ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ಖಂಡಿತವಾಗ್ಲೂ ಪೂರ್ತಿ ವಿಡಿಯೋನ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊದಲನೇದಾಗಿ ನಾನು ನಿನ್ನೆ ಹೇಳಿದ್ದೆ ನಿಮಗೆ ಈ ರೀತಿಯಾಗಿ GRUHALAKSHMI 12th ನನಗೆ ಆ್ಯಕ್ಚುಲಿ ನನಗೆ ಬಂದಿರತಕ್ಕಂಥದ್ದು ಸರ್ ಈ ರೀತಿ ಇನ್ಫಾರ್ಮೇಷನ್ ಬರ್ತಾ ಇದೆ ಅಂತ ಒಂದು ಸ್ಕ್ರೀನ್ಶಾಟನ್ನು ನಮ್ಮ ಮಂಜುನಾಥ್ ಕೋರೆ ಅವ್ರು ಕಳಿಸಿದ್ರು ನಮ್ಮ ವೀಕ್ಷಕರು. ಆಮೇಲೆ ನಾನು ಎಲ್ಲಿ ಸಿಕ್ಕಿದೆ ಇದು, ಗೌರ್ಮೆಂಟಿಂದ ಏನಾದರೂ ಯಾವ್ದಾರ ಟ್ವಿಟ್ಟರ್ ಖಾತೆಯಲ್ಲಿ ಸಿಕ್ಕಿದೆಯಾ ಅಥವಾ ಏನು ಅಂತ ಕೇಳಿ ನೋಡಿದಾಗ, ಇಲ್ಲ ಸರ್ ಗೂಗಲ್ನಲ್ಲಿ ಸಿಕ್ಕಿದೆ ಅಂತ. ಗೂಗಲ್ನಲ್ಲಿ ಸರ್ಚ್ ಮಾಡಿದಾಗಲೂ ಇದೇ ರೀತಿ ತೋರಿಸ್ತಾ ಇತ್ತು. ಇದ್ರ ಬಗ್ಗೆ ನಾನು ನಿನ್ನೆ ಲೈವ್ ಆಲ್ರೆಡಿ ಮಾಡಿದ್ದೆ, ಓಕೆನಾ? ಅದ್ರ ಬಗ್ಗೆ ಇನ್ನೂ ಒಂದು ಸರಿ ನಾನು ರಿಸರ್ಚ್ ಮಾಡಿ ನೋಡಿ ನಿಮಗೆ ಇದು ಫೇಕಾ ಅಥವಾ ಗೌರ್ಮೆಂಟ್ನವ್ರು ಏನಾದರೂ ಗೂಗಲ್ನಲ್ಲಿ ಅಪ್ಡೇಟ್ ಮಾಡಿದಾರಾ ಅಥವಾ ಇದು ಫೇಕ್ ಇನ್ಫಾರ್ಮೇಷನ್ನ ಅಂತ ಹೇಳಿ ಗೊತ್ತಿಲ್ಲ. ಬಟ್ ಈ ರೀತಿ ಬಂದಿದೆ ಅಂತ ಹೇಳಿ ನಿನ್ನೆ ಲೈವ್ನಲ್ಲಿ ನಿಮಗೆ ತಿಳಿಸ್ಕೊಡೋಂಥ ಕೆಲಸವನ್ನು ಮಾಡಿದ್ದೆ. ಈಗ ಇದನ್ನು ನೋಡೋಕೆ ಹೋದರೆ ಖಂಡಿತವಾಗ್ಲೂ ಗೌರ್ಮೆಂಟ್ನವರಂತೂ ಅಪ್ಡೇಟ್ ಮಾಡಿದ್ದಲ್ಲ, ಓಕೆನಾ? ಯಾವುದೋ ಈಗ ಯೂಟ್ಯೂಬ್, ಯಾರ್ಯಾರು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿರ್ತಾರೆ ಅವರು ಕೆಲವೊಬ್ಬೊಬ್ಬರು ವೆಬ್ಸೈಟ್ಗಳನ್ನು ಕೂಡ ಮಾಡ್ಕೊಂಡಿರ್ತಾರೆ, ಓಕೆನಾ? GRUHALAKSHMI, ANNA BHAGYA, ಏನು ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಾಗೆ ಏನೇನು ಮಾಹಿತಿಗಳನ್ನು ಕೊಡ್ತಾ ಇರ್ತಾರಲ್ಲ ಅದಕ್ಕೆ ಸಂಬಂಧಪಟ್ಟಾಗೆ ವೆಬ್ಸೈಟ್ಗಳನ್ನು ಕೂಡ ಮಾಡ್ಕೊಂಡಿರ್ತಾರೆ. ಅಂಥವರು ಎಲ್ಲೋ ಒಂದು ಕಡೆ ಆ ಡೇಟನ್ನು ನಿಗದಿ ಮಾಡಿದ್ದಾರೆ. ಈಗ ಎಲ್ಲಿ ಈಗ ನೋಡೋದಕ್ಕೆ ಹೋದರೆ ಸದ್ಯಕ್ಕೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಈಗ 4000 ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂಥೇಳಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಮಾಹಿತಿ ಬರ್ತಾ ಇದೆ ಹೊರತು ಇಂಥ ದಿನನೇ ಬಿಡುಗಡೆ ಮಾಡ್ತೀವಿ ಅಂತ ಎಲ್ಲೂ ಕೂಡ ಮಾಹಿತಿಯನ್ನು ಕೊಟ್ಟಿಲ್ಲ, ಓಕೆನಾ? 12 ಮತ್ತು 13ನೇ ಕಂತಿಗೆ ಸಂಬಂಧಪಟ್ಟ ಹಾಗೆ ಎಲ್ಲೋ ಒಂದು ಕಡೆ ಸೆಪ್ಟೆಂಬರ್ ಎಂಡ್ ಒಳಗೆ ಬಿಡುಗಡೆ ಮಾಡ್ಬೋದು ಅಥವಾ ಸೆಪ್ಟೆಂಬರ್ ಎಂಡ್ ಕೊನೆಯ 2-3 ದಿನ ಇದ್ದ ಹಾಗೆ ಬಿಡುಗಡೆ ಮಾಡ್ಬೋದು ಅಂತ ಹೇಳಿ ಮಾಹಿತಿ ಬರ್ತಾ ಇದೆ, ಓಕೆನಾ? ಹಾಗಾಗಿ ಕಾದ್ ನೋಡೋಣ. ಈಗ ಇವತ್ತು ಬಂದಿರತಕ್ಕಂಥ ಅಪ್ಡೇಟ್ ಪ್ರಕಾರ ಕೆಲವೊಂದೊಂದು ಮಾಹಿತಿಯ ಪ್ರಕಾರ ನೋಡೋಕೆ ಹೋದರೆ ಇನ್ನೂ ಪ್ರೋಗ್ರೆಸ್ ಹಂತದಲ್ಲಿ, ಕೊನೆಯ ಹಂತದಲ್ಲಿ ಇಲ್ಲ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ನೋಡೋಣ, ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾವ ಹಂತದಲ್ಲಿದೆ, ಏನಾಗಿದೆ ಅಂತ, ಆ್ಯಕ್ಚುಯಲ್ ಮ್ಯಾಟ್ರ್ ಏನಾಗಿದೆ ಅಂತೇಳಿ. ಈಗ BPL ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಸರ್ಕಾರ ಒಂದು ಹೊಸ ಮಾಸ್ಟರ್ ಪ್ಲಾನನ್ನು ಮಾಡಿಕೊಂಡಿದೆ. ಏನು ಮಾಸ್ಟರ್ ಪ್ಲಾನು ಅಂಥೇಳಿ ತಿಳ್ಕೊಳಕ್ಕೆ ಹೋದರೆ, ಈಗ ಮೊದಲನೇದಾಗಿ ನೋಡಬೇಕು ಅಂದರೆ ನಿಮಗೆ BPL ಕಾರ್ಡ್ಗಳನ್ನು ಫಸ್ಟ್ ಟಾರ್ಗೆಟ್ ಮಾಡೋದು ಇನ್ಕಮ್, ಯಾರು ಹೆಚ್ಚು ಆದಾಯವನ್ನು ಹೊಂದಿದ್ದಾರೆ, ಯಾರು ಹೆಚ್ಚು, ಅದರಲ್ಲೂ ಕೂಡ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ 80% BPL ಕಾರ್ಡ್ಗಳನ್ನು ಹೊಂದಿದ್ದಾರೆ ಫಲಾನುಭವಿಗಳು. ಬಟ್ ಬೇರೆ ರಾಜ್ಯದಲ್ಲಿ 40% ಇದ್ದಾರೆ, 45% ಇದ್ದಾರೆ, 35% ಇದ್ದಾರೆ. ಕೇರಳ, ತಮಿಳುನಾಡು, ಆಂಧ್ರ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಏನಾಗಿದೆ ಅಂದರೆ ಎಲ್ಲರೂ ಕೂಡ ಶ್ರೀಮಂತರು ಕೂಡ ಇಲ್ಲಿ ಅಧಿಕಾರಿಗಳಿಗೆ ಲಂಚ ಕೊಟ್ಟು BPL ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರೆ. ಅನುಕೂಲ ಇದ್ದರೂ ಕೂಡ ಅಧಿಕಾರಿಗಳಿಗೆ ಲಂಚ ಕೊಟ್ಟು BPL ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರೆ ಅಂಥೇಳಿ ಕೇಳಿ ಬರ್ತಾ ಇದೆ, ಓಕೆನಾ. ಮೊದಲನೇದಾಗಿ ನಾನು ನಿಮಗೆ ಈಗ ಆಲ್ರೆಡಿ ಎರಡು ವಿಧಾನವನ್ನು ನಿಮಗೆ ತಿಳಿಸಿದ್ದೆ, ಓಕೆನಾ. ಒಂದು ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು ಲಿಂಕ್ ಆಗಿರುತ್ತೆ, ಅದರ ಥ್ರೂ ನಿಮಗೆ ಏನು ಆದಾಯ ಹೊಂದಿರ್ತಾರೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ತಾ ಇರ್ತಾರೆ, ಒಂದು 3 ಲಕ್ಷ ಸಂಬಳ ಇರುತ್ತೆ ಅಂದರೆ ಅವರ ಆದಾಯವನ್ನು ಈಸಿಯಾಗಿ ಟ್ರೇಸ್ ಔಟ್ ಮಾಡ್ಬೋದು, ಓಕೆನಾ. ಬಟ್ ಅವರನ್ನು ಹೊರತುಪಡಿಸಿ ಇನ್ನು ಉಳಿದವ್ರನ್ನ ಯಾವ ರೀತಿಯಾಗಿ ಮಾಡ್ತಾರೆ ಅಂದರೆ, ಕೆಲವೊಬ್ಬೊಬ್ಬರು ಬ್ಯಾಂಕ್ನಲ್ಲಿ ಲೋನನ್ನು ಪಡೆಯುವಾಗ, ಓಕೆನಾ, ಬ್ಯಾಂಕ್ನಲ್ಲಿ ಸಾಲ ಪಡೆಯುವಾಗ ಏನು ಇನ್ಕಮ್ ಪ್ರೂಫನ್ನು ಕೊಟ್ಟಿರ್ತಾರೆ. ರೇಷನ್ ಕಾರ್ಡು ಮಾಡಿಸುವಾಗ ರೇಷನ್ ಕಾರ್ಡಿಗೆ ಕೊಡುವಂಥ ಇನ್ಕಮ್ ಸರ್ಟಿಫಿಕೇಟೇ ಬೇರೆ, ಓಕೆನಾ. ಅಲ್ಲಿ ಒಂದು ರೇಷನ್ ಕಾರ್ಡು ಮಾಡಿಸುವಾಗ ಅವರ ಹತ್ತಿರದ ಅಧಿಕಾರಿಗಳಿಗೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದಿಷ್ಟು ಲಂಚ ಕೊಟ್ಬಿಟ್ರೆ ನಿಮ್ಗೆ 50,000ದ ಒಳಗಡೆನೇ ಇನ್ಕಮ್ ಬರ್ಕೊಟ್ಬಿಡ್ತಾರೆ, ಅಂಥ ಕಾಲ ಇದು, ಓಕೆನಾ. ಹಾಗಾಗಿ ಅಂತ ಆ ಸಮಯದಲ್ಲಿ ಮಾಡುವಂಥ ಈ 1,20,000 ಒಳಗಡೆನೇ ಮಾಡ್ಕೊಂಡ್ಬಿಟ್ಟಿರ್ತಾರೆ. ನನ್ನ ಅಭಿಪ್ರಾಯದ ಪ್ರಕಾರ ಹೇಳ್ತೀನಿ ಆಮೇಲೆ. ಈಗ ನನ್ನ ಮಾಸ್ಟರ್ ಪ್ಲಾನ್ ಏನು ಅಂತ ಹೇಳ್ಬಿಡ್ತೀನಿ. ಈಗ ಏನು ಲೋನ್ ತೊಗೊಳಕ್ಕೆ ಅಂತ ಹೇಳಿ ಇನ್ಕಮ್ ಪ್ರೂಫನ್ನು ಕೊಡಬೇಕಾಗತ್ತೆ, ಓಕೆನಾ. ಫಾರ್ ಎಕ್ಸಾಂಪಲ್, ಈಗ ಸ್ಯಾಲ್ರಿಡ್ ಪರ್ಸನ್ ಆದರೆ, ಸಂಬಳ ತೊಗೊಳ್ಳೋರಾದರೆ ಅವ್ರಿಗೆ ಏನು ಮಂತ್ಲಿ ಮಂತ್ಲಿ ಸಂಬಳ ಬರುತ್ತೋ ಅದ್ರ ಪೇ ಸ್ಲಿಪ್ಪನ್ನು ಇನ್ಕಮ್ ಪ್ರೂಫಾಗಿ ಕೊಡ್ತಾರೆ ಲೋನ್ ತೊಗೊಳ್ಳಿಕ್ಕೆ. ಬಟ್ ಆದರೆ ಬೇರೆ ಈ ಆದಾಯ ಇರೋರು ನಮಗೆ ಯಾವ ಸೋರ್ಸಿಂದ ಇನ್ಕಮ್ ಬರ್ತಾ ಇದೆ, ಎಷ್ಟು ಬರ್ತಾ ಇದೆ ಅಂತ ನಿಖರವಾದ ಆದಾಯವನ್ನು ಅಲ್ಲಿ ತೋರಿಸ್ತಾರೆ. ಅಂತಹ ಬ್ಯಾಂಕ್ ಮೂಲಕ ಇನ್ಫಾರ್ಮೇಷನ್ ತೊಗೊಂಡು ಸರ್ಕಾರ ಇನ್ಕಮ್ ಪ್ರೂಫನ್ನು ಏನು ಕೊಟ್ಟಿರ್ತಾರೆ ಅದನ್ನ ತೊಗೊಂಡು ಅದ್ರ ಬೇಸ್ ಮೇಲೂ ಕೂಡ ಅವರೇ ಕೊಟ್ಟಿರ್ತಕ್ಕಂಥ, ಓಕೆನಾ, ಫಲಾನುಭವಿಗಳಿಗೆ ರೇಷನ್ ಕಾರ್ಡ್ ಹೊಂದಿದವರೇ ಕೊಟ್ಟಿರ್ತಕ್ಕಂಥ ಪ್ರೂಫ್ ಆಧಾರದ ಮೇಲೂ ಕೂಡ ಸರ್ಕಾರ ಅವರ ರೇಷನ್ ಕಾರ್ಡನ್ನು BPL ಕಾರ್ಡಿಂದ ಕ್ಯಾನ್ಸಲ್ ಮಾಡಿಬಿಟ್ಟು APL ಕಾರ್ಡಿಗೆ ಕನ್ವರ್ಟ್ ಮಾಡ್ತಾ ಇದೆ, ಓಕೆನಾ. ಹಾಗಾದರೆ APL ಕಾರ್ಡಿಗೆ ಕನ್ವರ್ಟ್ ಆದ ನಂತರ ನಮಗೆ GRUHALAKSHMI ಹಣ ಬರುತ್ತಾ ಇಲ್ವಾ? ಫಾರ್ ಎಕ್ಸಾಂಪಲ್, ನಿಮ್ಮದೇನಾದರೂ ಆದಾಯ ಹೆಚ್ಚಿದೆ, ನಿಮ್ಮ ರೇಷನ್ ಕಾರ್ಡ್ ರದ್ದಾಯಿತು, BPL card ಇತ್ತು, ನೀವು ANNA BHAGYA ಯೋಜನೆಯಡಿ ಅಕ್ಕಿ ತರ್ತಾ ಇದ್ರಿ, ಅದು ಏನು ಈಗ ಆಯುಷ್ಮಾನ್ ಕಾರ್ಡ್ ಯೋಜನೆಯಡಿ 5 ಲಕ್ಷದವರೆಗೂ ಕೂಡ ನಿಮಗೆ ಚಿಕಿತ್ಸೆ ಇದಿತ್ತು, ಸೌಲಭ್ಯ ಇತ್ತು. ಆಮೇಲೆ BPL card ಬಳಸ್ಕೊಂಡಿರೋದ್ರಿಂದ ಬೇರೆ ಬೇರೆ ಸಾಕಷ್ಟು ಸೌಲಭ್ಯಗಳು BPL ಕಾರ್ಡಿಂದ ಇತ್ತು, ಓಕೆನಾ. ಬಟ್ ಆದರೆ ನಿಮ್ದು APL cancel ಆಗಿಬಿಟ್ಟು APL convert ಆಯಿತು. ಇತ್ತೀಚಿನ ದಿನಗಳಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ಸರ್ ನಮ್ಮ ಒಂದು BPL card cancel ಆಗಿದೆ, ನಮ್ಮ BPL card ರದ್ದಾಗಿದೆ, ಈ ರೀತಿ ಮಾಹಿತಿ ಕೂಡ ಕೇಳಿಬರ್ತಾ ಇದೆ. ಹಾಗಾಗಿ ಏನು ಮಾಡಬೇಕು ಅಂದ್ರೆ ಸರ್, ನಾವು APL ಕಾರ್ಡಿಗೆ ಕನ್ವರ್ಟ್ ಆಯಿತು, ನಾವು ಏನು ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಈಗ GRUHALAKSHMI ಯೋಜನೆಗೆ ಸಂಬಂಧಪಟ್ಟ ಹಾಗೆ GRUHALAKSHMI ಹಣಕ್ಕೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. GRUHALAKSHMI ಯೋಜನೆಗೆ ಸಂಬಂಧಪಟ್ಟಾಗೆ APL card ಆಗಿರ್ಬೋದು, BPL card ಆಗಿರ್ಬೋದು, ಅಂತ್ಯೋದಯ ಕಾರ್ಡ್ ಆಗಿರ್ಬೋದು, ಯಾವುದೇ ಕಾರ್ಡ್ ಆದರೂ ಕೂಡ ನೀವು ಜಸ್ಟ್ ನಿಮಗೆ ರೇಷನ್ ಕಾರ್ಡ್ ಇದ್ದರೆ ಸಾಕು, ನಿಮ್ಮ ಹತ್ರ GRUHALAKSHMI ಹಣ ಕೊಡಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಅದೇ ಕಾರ್ಡ್ ಇರುತ್ತೆ, ಅದೇ ನಂಬರ್ ಇರುತ್ತೆ, ಅದೇ ಯೋಜನೆಗಳು ಮುಂದುವರಿಯುತ್ತೆ. ಬಟ್ ಕಾರ್ಡ್ ಮಾತ್ರ ನಿಮಗೆ ಚೇಂಜ್ ಆಗುತ್ತೆ, APL ಆಗಿ ಕನ್ವರ್ಟ್ ಆಗಿರುತ್ತೆ. ಬಟ್ ನಿಮಗೆ ANNA Bhagya ಸೌಲಭ್ಯ ಸಿಗಲ್ಲ, ಅದ್ರ ಹೊರತು GRUHALAKSHMI ಹಣ ಒಂದು ಬರ್ತಾ ಇರುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ಓಕೆನಾ? ಯಾಕೆಂದರೆ ಮೂರು ಕಾರ್ಡ್ಗಳಿಗೂ ಕೂಡ GRUHALAKSHMI ಹಣವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಓಕೆನಾ? ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಸಾರಿಗೆ ಇಲಾಖೆಯಿಂದ ಅವರು ಈಸಿಯಾಗಿ ಸಾರಿಗೆ ಇಲಾಖೆಯಿಂದ ಇನ್ಫಾರ್ಮೇಷನ್ ತಗೊಂಡು ಯಾರ ಹತ್ರ ವೈಟ್ ಬೋರ್ಡ್ ಕಾರ್ ಇದೆ, ಯಾರ ಹತ್ರ ಯಾರು ಆದಾಯವನ್ನು ಹೆಚ್ಚು ಹೊಂದಿದ್ದಾರೆ, ಮತ್ತು ಕಾರ್ ಫೋರ್ ವೀಲರ್, ಓಕೆನಾ, ಎಸ್ಪೆಷಲಿ ಫೋರ್ ವೀಲರು ಯೆಲ್ಲೋ ಬೋರ್ಡ್ಗೂ ವೈಟ್ ಬೋರ್ಡ್ಗೂ ವ್ಯತ್ಯಾಸ ಇದೆ. Four wheeler white board car ಯಾರ ಹತ್ರ ಇದೆ ಅಂಥೇಳಿ ಮಾಹಿತಿಯನ್ನು ತರಿಸ್ಕೊಂಡು ಅಂಥವ್ರನ್ನ ಕೂಡ ಪತ್ತೆ ಹಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ 12 ಮತ್ತು 13ನೇ ಕಂತಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ನೋಡಿದ್ರೆ ಸರ್ಕಾರ ಎರಡು ಒಟ್ಟಿಗೆ ಬಿಡುಗಡೆ ಆಗ್ತಾ ಇದೆ ಅಂಥೇಳಿ ಮಾಹಿತಿ ಬರ್ತಾ ಇದೆ. ಬಟ್ ಇನ್ನೊಂದು ಕಡೆ ನೋಡ್ತಾ ಹೋದರೆ ಎರಡು ಒಂದು ಕಡೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ GRUHALAKSHMI 12, 13, 14 ಮೂರು ತಿಂಗಳ ಕಂತನ್ನು ನಮ್ಮ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಿ ಅಂಥೇಳಿ ಹಣಕಾಸು ಇಲಾಖೆಗೆ ರಿಕ್ವೆಸ್ಟ್ ಕೊಟ್ಟಿದೆ ಅಂತೆ. 3 ತಿಂಗಳ ಹಣನೂ ನಮ್ಮ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಿ ನಮಗೆ ಒಂದು ಮೂರು ಮೂರು ತಿಂಗಳು ನೀವು ಮೊದಲು ಹೇಗೆ ಏಪ್ರಿಲ್ ಮೇ ಜೂನ್ ಅಂತ ಹೇಳಿದ್ರೆ 3 ತಿಂಗಳು ತ್ರೈಮಾಸಿಕವಾಗಿ ಏನು ನಮಗೆ 3 ತಿಂಗಳ ಹಣವನ್ನು ಅಡ್ವಾನ್ಸಾಗಿ ನಮ್ಮ ಇಲಾಖೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ರಿ, ಅದೇ ರೀತಿ ಇವಾಗಲೂ ಕೂಡ ನಮ್ಮ ಇಲಾಖೆಗೆ 3 ತಿಂಗಳ ಹಣವನ್ನು ಟ್ರಾನ್ಸ್ಫರ್ ಮಾಡಿಬಿಡಿ. ನಾವು ಪದೇ ಪದೇ ನಾವು ಅದನ್ನ 1 ಮಂತ್ ಆಗ್ತಿದ್ದಂಗೆ ಕಂಪ್ಲೀಟ್ ಮಾಡಿ ಇದು ಫಲಾನುಭವಿಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳಿ ಮಾಹಿತಿಯನ್ನು ಕೇಳಿ ಬರ್ತಾ ಇದೆ. ಓಕೆನಾ? ಈ ರೀತಿ ಕೇಳ್ತಾ ಇದ್ದಾರೆ. 3 ತಿಂಗಳ ಹಣವನ್ನು ಒಟ್ಟಿಗೆ ನಮಗೆ ಮಹಿಳಾ ಮತ್ತು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಬಟ್ ಅದಕ್ಕೆ ಇನ್ಫಾರ್ಮೇಷನ್ ಅಲ್ಲಿಂದ ಇನ್ನೂ ಹಣ ಬಂದಿದೆ ಅಂತ ಕೆಲವರು ಮಾಹಿತಿ ಕೊಟ್ಟಿದ್ದರು. ಬಟ್ ಈಗ ನೋಡೋದು ಹೋದರೆ ಇನ್ನೂ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಂದಿಲ್ಲ ಅಂತ ಹೇಳಿ ಬರ್ತಾ ಇದೆ ಮಾಹಿತಿ. ಇದು ಎಲ್ಲಿ ಸಿಕ್ತು ಸರ್, ಇವತ್ತು ನೀವು ಬಂದಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಎಲ್ಲಿ ಸಿಕ್ತು ಅಂತ ನೋಡೋಕ್ಕೋದ್ರೆ ಅದಕ್ಕೆ ಸಂಬಂಧಪಟ್ಟಾದ ಒಂದು ಪ್ರೂಫ್ ವಿಡಿಯೋ ಇದೆ. ಖಂಡಿತವಾಗ್ಲೂ ನಮ್ಮ TELEGRAM ಮತ್ತು WhatsApp ಚಾನಲ್ನ ಹಾಕಿರ್ತೀನಿ, ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ಓಕೆನಾ? ಇನ್ನೂ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಈಗ ಕೆಲವೊಂದು ಮೂಲಗಳ ಪ್ರಕಾರ ಮೊನ್ನೆ ನೋಡಿದರೆ ಬಂತು ಅಂತ ಹೇಳಿ ಇನ್ಫಾರ್ಮೇಷನ್ ಬರ್ತಾ ಇತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ, ಫಲಾನುಭವಿಗಳಿಗಲ್ಲ. ಓಕೆನಾ? ಬಟ್ ಈಗ ನೋಡೋ ತನಕ ಇನ್ನೂ 3 ತಿಂಗಳ ಹಣ ಕೇಳ್ತಾ ಇದ್ದಾರೆ. ಬಟ್ ಆದರೆ ಇನ್ನೂ ಕೂಡ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಂದಿಲ್ಲ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ.
ಏನು ಈ ರೀತಿ ಅವರು ಅಲ್ಲಿಂದ ತೊಗೊಂಡು ಈಗ ಇನ್ನೂ 2-3 ದಿನದಲ್ಲಿ ಹಣ ಜಮಾ ಮಾಡೋದು ಎಷ್ಟು ಬೇಗ ಆಗುತ್ತೆ ಏನು ಅಂತ ಗೊತ್ತಿಲ್ಲ, ಕಾದು ನೋಡಬೇಕಾಗಿದೆ. ಈಗ ಇತ್ತೀಚಿನ ಮಾಹಿತಿಗಳು ಏನು ಬರ್ತಾ ಇದೆ ಅದು ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತಾ ಇರ್ತೀನಿ. ಎಷ್ಟು ಲೇಟ್ ಆಗುತ್ತೆ, ಯಾವಾಗ ಎಕ್ಸಾಕ್ಟ್ ಬಿಡುಗಡೆ ಆಗುತ್ತೆ, ಏನು ಮಾಹಿತಿ ಸರ್ಕಾರದಿಂದ ಇನ್ನೂ ಅಪ್ಡೇಟ್ ಸಿಕ್ಕಿಲ್ಲ. ಖಂಡಿತವಾಗ್ಲೂ ಕೂಡ ವೆಯ್ಟ್ ಮಾಡಿ ನೋಡೋಣ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching. Instagram ಮತ್ತು ಫೇಸ್ಬುಕ್ ಫಾಲೋ ಮಾಡ್ಕೊಳ್ಳಿ. ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಕಳಿಸಿ, ನಮಗೂ ಕೂಡ ಶೇರ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you all, thank you so much for watching.